Hi friends, welcome back to YouTube channel Gruha ಸಂಗತಿಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಿದ್ದೀರೋ ಆದಷ್ಟು ಬೇಗ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೇನೆ. ಇಂದಿನ ವಿಡಿಯೋದಲ್ಲಿ ಇಂದಿನ ದಿನ ದರ್ಶ ಅಮಾವಾಸ್ಯೆ ಅಂದರೆ ಅಕ್ಷಯ ತೃತೀಯ ಅಮಾವಾಸ್ಯೆ ಇರುವುದರಿಂದ ತುಂಬಾ ವಿಶೇಷವಾದ ದಿನವಾಗಿದೆ. ಇಂದಿನ ದಿನ ಏನೆಲ್ಲ ಮಾಡಬೇಕು ಎಂಬುದನ್ನು ತಿಳಿಸಿಕೊಡ್ತಾ ಇದ್ದೀನಿ. ಆದಷ್ಟು ಬೇಗ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇಂದಿನ ದಿನ ದರ್ಶ ಅಮಾವಾಸ್ಯೆ ಇರುವುದರಿಂದ ಅತ್ಯಂತ ಶುಭ ದಿನ ಅಂತಲೇ ಹೇಳಬಹುದಾಗಿದೆ. ಅಂದರೆ ಪೂಜೆ ಪುನಸ್ಕಾರಕ್ಕೆ, ಲಕ್ಷ್ಮೀದೇವಿ ಲಕ್ಷ್ಮೀ ಪೂಜೆಗೆ ತುಂಬಾ ಮಹತ್ವವಾದ ಪೂರ್ಣವಾಗಿದೆ. ಇಂದಿನ ದಿನ ಲಕ್ಷ್ಮೀ ಪೂಜೆ ಮಾಡಿ ಈ ಒಂದು ಕೆಲಸ ಮಾಡಿದರೆ ನಿಮಗೆ ಸಕಲ ಅಷ್ಟೈಶ್ವರ್ಯ ದೊರೆಯುತ್ತೆ ಅಂತಲೇ ಹೇಳಲಾಗಿದೆ. ಯಾವುದೇ ತೊಂದರೆ ಇಲ್ಲದೆ ಜೀವನ ಸಾಗಿಸಬಹುದು. ಸುಲಭವಾದ ಜೀವನ ಮಾರ್ಗ ನಿಮ್ಮದಾಗುತ್ತೆ. ಈ ಒಂದು ದಿನ ಅಪ್ಪಿತಪ್ಪಿಯೂ ಯಾವುದೇ ಈ ತಪ್ಪುಗಳನ್ನು ಮಾಡಬೇಡಿ. ಯಾವುದೇ ವಸ್ತುಗಳನ್ನು ನೀವು ಖರೀದಿಸಬೇಡಿ. ಆದಷ್ಟು ಬೇಗ ಲಕ್ಷ್ಮೀ ಕಟಾಕ್ಷ ಸಿಗಬೇಕೆಂಬುದು ಮನಸ್ಸಲ್ಲಿ ಕುಳಿತುಕೊಂಡು ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಳ್ಳಿ. ಆದಷ್ಟು ಬೇಗ ಇಂದಿನ ದಿನ ಶುಚಿ ಸ್ವಚ್ಛವಾಗಿ ಮನೆಯನ್ನು ಇಟ್ಟುಕೊಂಡು, ಮನೆಯಲ್ಲಿ ಅಲಂಕಾರ ಮಾಡಿಕೊಂಡು ದೇವರ ಪೂಜೆಯಲ್ಲಿ ಆರಾಧನೆಯಲ್ಲಿ ಮುಳುಗಿದರೆ ಅತ್ಯಂತ ಶುಭ ಫಲ ಅಂತಲೇ ಹೇಳಲಾಗಿದೆ. ಇಂದಿನ ದಿನ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಲೇಬೇಡಿ. ಇಂದಿನ ದಿನ ತುಂಬ ಕಠಿಣವಾದ ಕಷ್ಟವನ್ನು ಅನುಭವಿಸುತ್ತೀರ ಅಂತ ಹೇಳಲಾಗಿದೆ. ಇಂದಿನ ದಿನ ಯಾವುದೇ ವಸ್ತುಗಳನ್ನು ಖರೀದಿಸಬಾರದು ಅಂತ ಶಾಸ್ತ್ರದಲ್ಲಿ ಇದೆ. ಅಕ್ಷಯ ತೃತೀಯ ಅಮಾವಾಸ್ಯೆ ದಿನ ಬರೀ ಲಕ್ಷ್ಮೀ ಪೂಜೆ, ಲಕ್ಷ್ಮೀ ಸ್ಥಾಪನೆ, ಕಳಸ ಸ್ಥಾಪನೆ ಮಾಡೋದ್ರಿಂದ ಅತ್ಯಂತ ಶುಭ ಫಲ ಅಂತ ಹೇಳಲಾಗಿದೆ. ಇಂದಿನ ದಿನ ಯಾವುದೇ ಕಾರಣಕ್ಕೂ ನೀವು ಕೂದಲು ಕತ್ತರಿಸುವುದು ಮತ್ತು ಉಗುರು ಕಟ್ಟು ಮಾಡುವುದನ್ನು ಮಾಡಲೇಬಾರದು. ಇಂದಿನ ದಿನ ಮಹತ್ವಪೂರ್ಣವಾದ ಅಮಾವಾಸ್ಯೆ ಇರುವುದರಿಂದ ಆ ದಿನ ಉಗುರು ಕಟ್ಟು ಮಾಡುವುದು ಮತ್ತು ಕೂದಲು ಕತ್ತರಿಸುವುದು ಈ ಕೆಲಸವು ಅಪ್ಪಿತಪ್ಪಿಯೂ ಮಾಡಿದರೆ ಮಹಾಲಕ್ಷ್ಮಿಯ ಕೋಪಕ್ಕೆ ಗುರಿಯಾಗುತ್ತೀರಿ ಅಂತ ಶಾಸ್ತ್ರ ಪುರಾಣದಲ್ಲಿ ಇದೆ. ಕೂದಲು ಕತ್ತರಿಸುವುದು ಮತ್ತು ಉಗುರು ಕಟ್ಟು ಮಾಡುವುದು ಇದು ನಿಷಿದ್ಧ ಕರ್ಮ ಅಂತ ಶಾಸ್ತ್ರ ಪುರಾಣದಲ್ಲಿ ಇದೆ. ಯಾವುದೇ ಕಾರಣಕ್ಕೂ ಆ ತಪ್ಪುಗಳನ್ನು ನೀವು ಮಾಡಲೇಬಾರದು. ಹಾಗೆಯೇ ತದನಂತರ ಇಂದಿನ ದಿನ ಯಾವುದೇ ಕಾರಣಕ್ಕೂ ಶುಭ ಸಮಯ, ಶುಭ ಕಾರ್ಯಕ್ರಮ ಹಾಗೂ ಶುಭ ವಸ್ತು, ಹೊಸ ಬಟ್ಟೆಗಳನ್ನು ಖರೀದಿಸಿಕೊಳ್ಳಬಾರದು ಎಂಬುದು ಇದೆ. ಇಂದಿನ ದಿನ ಖರೀದಿಸಿಕೊಳ್ಳಬಾರದು. ಅಮಾವಾಸ್ಯೆ ನಿಮಗೆ ಪ್ರಾರಂಭವಾಗುವುದು ಬೆಳಗ್ಗೆ 4:30ರಿಂದ ಮುಕ್ತಾಯವಾಗುವುದು ಸೋಮವಾರ 1:30ಗೆ ಮುಕ್ತಾಯವಾಗುತ್ತೆ. ಆ ಸಮಯದಲ್ಲಿ ನೀವು ಲಕ್ಷ್ಮೀ ಪೂಜೆಯನ್ನು ಪೂಜೆ ಮಾಡುವುದರಿಂದ ಅತ್ಯಂತ ಶುಭ ಫಲ ದೊರೆಯುತ್ತೆ ಅಂತ ಹೇಳಲಾಗಿದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವುದರಿಂದ ಅತ್ಯಂತ ಶುಭ ಫಲ ಮತ್ತು ಶುಭ ಲಾಭ ಸಿಗುತ್ತೆ ಅಂತ ಶಾಸ್ತ್ರದಲ್ಲಿ ಇದೆ.
ದಿನ ನೀವು ಒಂದೇ ಒಂದು ಕೆಲಸ ಮಾಡಿ ಸಕಲ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗಿದೆ. ಇಂದಿನ ದಿನ ನೀವು ತಪ್ಪದೇ ಒಂದು ಕಲ್ಲುಪ್ಪು ತೆಗೆದುಕೊಂಡು, ಒಂದು ಮುಡಿಯಷ್ಟು ಉಪ್ಪು ತೆಗೆದುಕೊಂಡು ನೀವು ಆ ಉಪ್ಪಿನಲ್ಲಿ ಉಪಾಯ ಏನು ಅಂತ ಎಂದರೆ, ಆ ಉಪ್ಪಿನಿಂದ ನೀವು ಮನೆ ಒರೆಸುವ ನೀರಿನಲ್ಲಿ ಹಾಕಿ ಮನೆಯೆಲ್ಲ ಒರೆಸಿಬಿಟ್ಟು, ಹಾಗೆ ನಿಮ್ಮ ಮನೆಯ ಬಾಗಿಲಿನ ಅಕ್ಕಪಕ್ಕದಲ್ಲಿ ಒಂದು ಲೋಟದಲ್ಲಿ ಇಡೀ ಉಪ್ಪಷ್ಟು ಇಟ್ಟರೆ ಲಕ್ಷ್ಮೀದೇವಿಗೆ ಉಪ್ಪು ಅಂದರೆ ಅತ್ಯಂತ ಪ್ರಿಯ ಅಂತ ಹೇಳಲಾಗಿದೆ. ಸಮುದ್ರದ ಕಲ್ಲುಪ್ಪನ್ನು ತೆಗೆದುಕೊಂಡು ಆ ಕಡೆ ಈ ಕಡೆ ನೀವು ಇಟ್ಟು ಮುಂಜಾನೆ ಸೋಮವಾರ ಅಮಾವಾಸ್ಯೆ ಕಳೆದ ನಂತರ ಅದು ಹರಿಯುವ ನೀರಿಗೆ ಅಥವಾ ಯಾರೂ ತುಳಿಯದ ಜಾಗದಲ್ಲಿ ಇಟ್ಟರೆ ಅತ್ಯಂತ ಶುಭ ಫಲ ದೊರೆಯುತ್ತೆ ಅಂತ ಹೇಳಲಾಗಿದೆ. ಭಾನುವಾರ ಅಮಾವಾಸ್ಯೆ ಬಂದಿರುವ ಕಾರಣದಿಂದ ತುಂಬಾ ಬಲಿಷ್ಠವಾದ ಅಮಾವಾಸ್ಯೆ ಅಂತಲೇ ಹೇಳಲಾಗಿದೆ. ಅದರ ಜೊತೆ ಅಕ್ಷಯ ತೃತೀಯ ಅಂದರೆ ಲಕ್ಷ್ಮಿಯ ಪ್ರಾಪ್ತಿ ಆಗುತ್ತೆ. ಇಂದಿನದಿಂದ ರುಚಿಯಾಗಿ ನೈವೇದ್ಯ ಮಾಡಿ ಶ್ರೀ ಲಕ್ಷ್ಮೀದೇವಿಗೆ ಒಲಿಸಿಕೊಂಡರೆ, ಪೂಜೆ ಮಾಡಿದರೆ ಸಾಕ್ಷಾತ್ ಲಕ್ಷ್ಮಿಯೇ ಒಲಿತಾಳೆ ಎಂಬುದು ಶಾಸ್ತ್ರದಲ್ಲಿದೆ. ಅಕ್ಷಯ ತೃತೀಯ ಅಮಾವಾಸ್ಯೆ ದಿನ ಶುದ್ಧವಾದ ಮನಸ್ಸಿನಿಂದ ನೀವು ಪ್ರಾರ್ಥನೆ ಮಾಡಿ ಕಲ್ಲುಪ್ಪಿನಿಂದ ಹೇಳಿದ ಕೆಲಸವನ್ನು ಮಾಡಿದರೆ ಸಕಲ ಸಮೃದ್ಧಿ ನಿಮ್ಮದಾಗುತ್ತೆ, ಅಷ್ಟೈಶ್ವರ್ಯ ಸಹ ನಿಮ್ಮದಾಗುತ್ತೆ. ತಪ್ಪದೇ ಇಂದಿನ ದಿನ ಈ ಕೆಲಸವನ್ನು ಮಾಡಿ. ಈ ದಿನ ಕೆಲಸ ಈ ಮಾಡುವುದರಿಂದ ನಿಮಗೆ ಯಾವ ರೀತಿಯೆಲ್ಲ ಲಾಭ ಸಿಗುತ್ತೆ ಎಂಬುದು ನೀವು ಒಂದು ವಾರದಲ್ಲೇ ಕಾದು ನೋಡಿ. ಇಂದಿನ ದಿನ ಮಹತ್ವಪೂರ್ಣವಾದ ಅಕ್ಷಯ ತೃತೀಯ ಅಮಾವಾಸ್ಯೆ ಹಾಗೂ ದರ್ಶ ಅಮಾವಾಸ್ಯೆ ತುಂಬಾ ಶಕ್ತಿಶಾಲಿ ಅಂತಲೇ ಹೇಳಬಹುದು. ಅತ್ಯಂತ ಶುಭ ಪೂಜೆ ಮಾಡುವುದಕ್ಕೆ ಅತ್ಯಂತ ಶುಭ ಅಮಾವಾಸ್ಯೆ ಅಂತ ಹೇಳಬಹುದು. ಭಾನುವಾರ ಅಮಾವಾಸ್ಯೆ ಬರುವುದರಿಂದ ಅತ್ಯಂತ ಬಲಿಷ್ಠವಾದ ಅಮಾವಾಸ್ಯೆ ಅಂತಲೇ ಕರೆಯಲಾಗಿದೆ. ಅಪ್ಪಿತಪ್ಪಿಯೂ ಇಂದಿನ ದಿನ ನೀವು ಯಾವುದೇ ಕಾರಣಕ್ಕೂ ತಪ್ಪುಗಳನ್ನು ಮಾಡಬೇಡಿ. ಯಾವುದೇ ವಸ್ತುಗಳನ್ನು ಖರೀದಿಸುವುದು ಮತ್ತು ಕೂದಲು ಕಟ್ಟು ಮಾಡುವುದು ಮತ್ತು ಉಗುರು ಕಟ್ಟು ಮಾಡುವುದು, ಯಾರೊಟ್ಟಿಗೂ ದ್ವೇಷ ಬೇಡ ಅಂತ ನಮ್ಮ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡುತ್ತೇನೆ. ಆದಷ್ಟು ಬೇಗ ಬನ್ನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ಬೆಲ್ ಬಟನ್ನ ಪ್ರೆಸ್.